ನಮಸ್ಕಾರ ಸ್ನೇಹಿತರೆ, ಭಾರತಕ್ಕೆ ಸ್ವತಂತ್ರ ಸಿಗುವುದಕ್ಕಿಂತ ಮೊದಲು ಬಿಹಾರ್, ಜಾರ್ಖಂಡ್ ಹಾಗೂ ಒರಿಸ್ಸಾ ರಾಜ್ಯಗಳು ಒಂದೇ ಪ್ರಾಂತ್ಯ ಆಗಿತ್ತು. 1936ರಲ್ಲಿ ಬಿಹಾರದಿಂದ ಒರಿಸ್ಸಾ ಪ್ರತ್ಯೇಕ ರಾಜ್ಯ ಆಗುತ್ತೆ. 1937ರಲ್ಲಿ ಬ್ರಿಟಿಷರ ಗವರ್ನಮೆಂಟ್ ಆಫ್ ಇಂಡಿಯಾ ಆಕ್ಟ್ ಮೂಲಕ ಭಾರತದ ಅನೇಕ ಪ್ರಾಂತ್ಯಗಳಂತೆ ಬಿಹಾರ ಪ್ರಾಂತ್ಯಕ್ಕೂ ಸಹ ಸ್ವಂತ ಸರ್ಕಾರ ರಚನೆಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಆಗ ನಡೆಯುತ್ತಿದ್ದ ಚುನಾವಣೆಗಳಲ್ಲಿ ಮುಸ್ಲಿಮರಿಗೆ ಅಂತಲೇ ಪ್ರತ್ಯೇಕ ಮೀಸಲಾತಿ ಕೊಡಲಾಗ್ತಿತ್ತು. ಹೀಗೆ ಬಿಹಾರ ಪ್ರಾಂತ್ಯದಲ್ಲಿ ಮುಸ್ಲಿಮರಿಗಾಗಿ 40 ಸೀಟು ಮೀಸಲಿದ್ವು. ಆ 40ರಲ್ಲಿ 20 ಸೀಟುಗಳನ್ನು ಮುಸ್ಲಿಂ ಇಂಡಿಪೆಂಡೆನ್ಸ್ ಪಾರ್ಟಿ ಪಕ್ಷ ಗೆಲ್ಲುತ್ತೆ. ಕಾಂಗ್ರೆಸ್ ಬಹುಮತ ಪಡೆದಿದ್ರೂ ಕೂಡ ಸರ್ಕಾರ ರಚಿಸಲು ಹಿಂದೇಟು ಹಾಕುತ್ತೆ. ಹಾಗಾಗಿ ಎರಡನೇ ದೊಡ್ಡ ಪಕ್ಷವಾಗಿದ್ದ ಮುಸ್ಲಿಂ ಇಂಡಿಪೆಂಡೆಂಟ್ ಪಕ್ಷವೇ ಸರ್ಕಾರ ರಚನೆ ಮಾಡುತ್ತೆ. ಮೊಹಮ್ಮದ್ ಯೂನುಸ್ ರವರು ಬಿಹಾರದ ಮೊದಲ ಪ್ರಧಾನಮಂತ್ರಿ ಆಗ್ತಾರೆ. ಮೊದಲು ಮೊಹಮ್ಮದ್ ಅಲಿ ಜಿನ್ನಾರವರ ಮುಸ್ಲಿಂ ಲೀಗ್ ಪಕ್ಷದಲ್ಲೇ ಇದ್ದವರು ಅವರ ಸಿದ್ಧಾಂತಗಳನ್ನು ಒಪ್ಪದೆ ಹೊರಬಂದು ತಮ್ಮದೇ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. 1937ರ ಚುನಾವಣೆ ನಂತರ ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ರಚಿಸಿ ಭಾರತದಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಒಟ್ಟಾಗಿದ್ದೇವೆ ಎಂಬ ಸಂದೇಶ ಕೊಡಲು ಮುಂದಾಗ್ತಾರೆ. ಆದರೆ ಕಾಂಗ್ರೆಸ್ ಸರ್ಕಾರದ ಭಾಗ ಆಗಲು ಒಪ್ಪೋದಿಲ್ಲ. 4 ತಿಂಗಳ ನಂತರ ಮೊಹಮ್ಮದ್ ಯೂನುಸ್ ರವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಕಾಂಗ್ರೆಸ್ ಪಕ್ಷದ ಶ್ರೀಕೃಷ್ಣ ಸಿನ್ಹಾರವರು ಪ್ರಧಾನಿ ಆಗ್ತಾರೆ. ಶ್ರೀಬಾಬು ಎಂದೇ ಪ್ರಸಿದ್ಧರಾಗಿರುವ ಇವರು ಬಿಹಾರ ಕೇಸರಿ ಅಂತ ಸಹ ಕರೆಸಿಕೊಳ್ತಾರೆ. ಮಹಾತ್ಮ ಗಾಂಧಿಯಿಂದ ಪ್ರೇರೇಪಿತರಾಗಿ ಕಾನೂನು ವ್ಯಾಸಂಗವನ್ನು ಅರ್ಧಕ್ಕೆ ಬಿಟ್ಟು ಸ್ವತಂತ್ರ ಹೋರಾಟಕ್ಕೆ ಧುಮುಕಿದ ಇವರು ಹಲವಾರು ಬಾರಿ ಜೈಲು ಸೇರ್ತಾರೆ. ನಂತರ ಕಾಂಗ್ರೆಸ್ ಸೇರಿ 1935ರ ಹೊತ್ತಿಗೆ ಬಿಹಾರ ಪ್ರಾಂತ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗ್ತಾರೆ. 1937ರ ಬಿಹಾರ ಪ್ರಾಂತ್ಯದ ಚುನಾವಣೆ ನಂತರ ಮಹಾತ್ಮ ಗಾಂಧಿಗೆ ಇನ್ನೊಬ್ಬ ಕಾಂಗ್ರೆಸ್ ನಾಯಕರಾದ ಅನುಗ್ರಹ ನಾರಾಯಣ್ ಸಿಂಗ್ ರನ್ನು ಪ್ರಧಾನಿ ಮಾಡುವ ಆಸೆ ಇತ್ತು. ಅವರನ್ನೇ ಪ್ರಧಾನಿ ಮಾಡುವಂತೆ ಬಾಬು ರಾಜೇಂದ್ರ ಪ್ರಸಾದ್ ರವರಿಗೆ ಪತ್ರ ಸಹ ಬರೀತಾರೆ. ಆದರೆ ಶಾಸಕರ ನಿರ್ಧಾರದಂತೆ ಶ್ರೀಕೃಷ್ಣ ಸಿನ್ಹಾರವರು ಬಿಹಾರದ ಎರಡನೇ ಪ್ರಧಾನಿ ಆಗ್ತಾರೆ. ಆದರೆ ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಭಾರತೀಯ ನಾಯಕರ ಅನುಮತಿ ಇಲ್ಲದೆ ಭಾರತೀಯರನ್ನು ವಿಶ್ವಯುದ್ಧಕ್ಕೆ ಬಳಸಿಕೊಂಡ ಬ್ರಿಟಿಷರ ನಿರ್ಧಾರವನ್ನು ಖಂಡಿಸಿ ಎಲ್ಲಾ ಕಾಂಗ್ರೆಸ್ ಮುಖ್ಯಮಂತ್ರಿಗಳ ರೀತಿ ಶ್ರೀಕೃಷ್ಣ ಸಿನ್ಹಾರವರು ಕೂಡ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ಮತ್ತೆ ಸ್ವತಂತ್ರ ಹೋರಾಟದಲ್ಲಿ ತೊಡಗಿಸಿಕೊಳ್ತಾರೆ. 1946ರಲ್ಲಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಸ್ವಾತಂತ್ರ್ಯದ ನಂತರ ಸಂವಿಧಾನ ರಚನೆ ಆದ ಮೇಲೆ ಪ್ರಧಾನಿ ಸ್ಥಾನ ಹೋಗಿ ಮುಖ್ಯಮಂತ್ರಿ ಸ್ಥಾನ ಬರುತ್ತೆ. ಶ್ರೀಕೃಷ್ಣ ಸಿನ್ಹಾರವರೇ ಬಿಹಾರದ ಮೊದಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆ ಸಮಯದಲ್ಲಿ ಆಚಾರ್ಯ ವಿನೋಬಾ ಭಾವೆ ಅವರು ಬಿಹಾರದಲ್ಲಿ ಭೂದಾನ ಚಳುವಳಿಯನ್ನು ಹಮ್ಮಿಕೊಂಡಿದ್ರು. ಅವರ ಕಿವಿಗೆ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಬಿಹಾರದ ದಿಯೋಘರ್ನಲ್ಲಿನ ಬೈದ್ಯನಾಥ ಮಂದಿರಕ್ಕೆ ದಲಿತರ ಪ್ರವೇಶ ನಿರಾಕರಣೆಯ ವಿಷಯ ಕೇಳಿಬರುತ್ತೆ. ತಕ್ಷಣ ಅವರು ದಲಿತರೊಂದಿಗೆ ತಾವು ಮಂದಿರ ಪ್ರವೇಶಕ್ಕೆ ಮುಂದಾಗ್ತಾರೆ. ಆದರೆ ಮಂದಿರದ ಪಂಡಿತರು ಮತ್ತೆ ಪ್ರವೇಶ ನಿರಾಕರಣೆ ಮಾಡ್ತಾರೆ. ವಿನೋಬಾ ಭಾವೆ ಸತ್ಯಾಗ್ರಹಕ್ಕೆ ಕೂರ್ತಾರೆ. ಪ್ರತಿಯಾಗಿ ಅವರ ಮೇಲೆ ಹಲ್ಲೆ ನಡೆಯುತ್ತೆ. ವಿಷಯ ತಿಳಿದ ಮುಖ್ಯಮಂತ್ರಿ ಶ್ರೀಕೃಷ್ಣ ಸಿನ್ಹಾ ತಾವೇ ಹಲವು ದಲಿತರ ಮೂಲಕ ಮಂದಿರ ಪ್ರವೇಶಿಸುವ ಘೋಷಣೆ ಮಾಡ್ತಾರೆ. ಮೂಲಭೂತವಾದಿಗಳಿಂದ ಸಾಕಷ್ಟು ವಿರೋಧ ವ್ಯಕ್ತ ಆಗುತ್ತೆ. ಸಂಪುಟದ ಹಲವು ಮಂತ್ರಿಗಳಿಂದ ಹಾಗೂ ಅವರ ಕುಟುಂಬಸ್ಥರಿಂದ ಮನವೊಲಿಸುವ ಪ್ರಯತ್ನ ಮಾಡಲಾಗುತ್ತೆ. ಆದರೆ ಯಾರಿಗೂ ಜಗ್ಗದ ಶ್ರೀಕೃಷ್ಣ ಸಿನ್ಹಾರವರು 700 ದಲಿತರ ಜೊತೆ ಬೈದ್ಯನಾಥ ಮಂದಿರ ಪ್ರವೇಶ ಮಾಡಿ ಪೂಜೆ ಮಾಡ್ತಾರೆ. ಮುಂದೆ ಭೂ ಸುಧಾರಣಾ ನೀತಿಯನ್ನು ಜಾರಿಗೆ ತಂದು ಉಳ್ಳವರಿಂದ ಭೂಮಿ ಪಡೆದು ಬಡವರಿಗೆ ಹಂಚುವ ಮೂಲಕ ಜಮೀನ್ದಾರಿ ಪದ್ಧತಿಯನ್ನು ರದ್ದು ಮಾಡಿದ ಮೊದಲ ಮುಖ್ಯಮಂತ್ರಿ ಎನಿಸಿಕೊಳ್ತಾರೆ. ಅನೇಕ ಕಾರ್ಖಾನೆಗಳನ್ನು ತೆರೆದು ಉದ್ಯೋಗ ಸೃಷ್ಟಿಸುವ ಮೂಲಕ ಬಿಹಾರ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಇವರು ತಮ್ಮ ನೇತೃತ್ವದಲ್ಲಿ 1952 ಹಾಗೂ 1957ರ ಚುನಾವಣೆಗಳನ್ನು ಗೆದ್ದು 1961ರವರೆಗೂ ಮುಖ್ಯಮಂತ್ರಿ ಆಗಿರ್ತಾರೆ. 31 ಜನವರಿ 1961ರಲ್ಲಿ ಇನ್ನೂ ಹುದ್ದೆಯಲ್ಲಿ ಇದ್ದಾಗಲೇ ಸಾವನ್ನಪ್ಪುತ್ತಾರೆ. ನಂತರ ಅವರ ಸಂಪುಟದಲ್ಲಿ ಹಣಕಾಸು ಮಂತ್ರಿಯಾಗಿದ್ದ ದೀಪ್ ನಾರಾಯಣ್ ಸಿಂಗ್ ರವರು ತಾತ್ಕಾಲಿಕ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ 17 ದಿನ ಸರ್ಕಾರ ನಡೆಸ್ತಾರೆ. ನಂತರ ಬಿನೋದಾನಂದ್ ಝಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರು ತಮ್ಮ ನೇತೃತ್ವದಲ್ಲೇ 1962ರ ಚುನಾವಣೆಯನ್ನು ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಆಹಾರ ಪ್ರಿಯರಾದ ಇವರಿಗೆ ಮೀನಿನಲ್ಲಿ ವಿಷ ಕೊಟ್ಟು ಕೊಲ್ಲುವ ಪ್ರಯತ್ನ ನಡೆಯುತ್ತೆ. ಆದರೆ ಮುಂಚಿತವಾಗಿ ವಿಷಯ ತಿಳಿದು ಆ ಘಟನೆಯ ತನಿಖೆ ನಡೆಸಲಾಗುತ್ತೆ. ತನಿಖೆಯ ನಂತರ ಮುಖ್ಯಮಂತ್ರಿ ಬಿನೋದಾನಂದ್ ಝಾರವರ ರಾಜಕೀಯ ವೈರಿಯಾಗಿದ್ದ ಕೆಬಿ ಸಹಾಯ್ ಮೇಲೆ ಕೊಲೆ ಆರೋಪ ಎದುರಾಗುತ್ತೆ. ಆದರೆ ತಮ್ಮ ವೈರಿಗಳನ್ನು ಮಣಿಸಲು ಖುದ್ದು ಮುಖ್ಯಮಂತ್ರಿ ನಾಟಕೀಯ ರೂಪದ ಷಡ್ಯಂತ್ರ ರಚಿಸಿದ್ದಾರೆ ಎಂಬ ಮಾತು ಸಹ ಕೇಳಿಬರುತ್ತೆ. ಇದಾದ ಕೆಲವೇ ದಿನಗಳಲ್ಲಿ ಕಾಮರಾಜ್ ಪ್ಲಾನ್ನಂತೆ ಅಧಿಕಾರದಲ್ಲಿದ್ದ ಹಲವು ಕಾಂಗ್ರೆಸ್ ಮುಖ್ಯಮಂತ್ರಿಗಳನ್ನು ಬದಲಿಸಿ ಅವರನ್ನು ಪಕ್ಷ ಸಂಘಟನೆಗೆ ಬಳಸಿಕೊಳ್ಳಲಾಗುತ್ತೆ. ಅದರಂತೆ ಬಿಹಾರದ ಮುಖ್ಯಮಂತ್ರಿಯಿಂದ ಸಹ ರಾಜೀನಾಮೆ ಪಡೆಯಲಾಗುತ್ತೆ. ನಂತರ ಕೆಬಿ ಸಹಾಯ್ ರವರು ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ. ಶ್ರೀಕೃಷ್ಣ ಸಿನ್ಹಾರವರ ಸಂಪುಟದಲ್ಲಿ ಕಂದಾಯ ಮಂತ್ರಿಯಾಗಿದ್ದ ಇವರು ಜಮೀನ್ದಾರಿ ಪದ್ಧತಿಯನ್ನು ನಿರ್ಮೂಲನೆ ಮಾಡುವ ಬಿಲ್ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಆದರೆ ಈ ಬಿಲ್ ಮುಂದೆ ಪಾಟ್ನಾ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ ತಡೆ ಹಿಡಿಯಲಾಗುತ್ತೆ. ಈ ವಿಚಾರವಾಗಿ ಜಮೀನ್ದಾರರ ವಿರೋಧ ಕಟ್ಟಿಕೊಂಡಿದ್ದ ಇವರು ವಿನೋದಾನಂದ್ ಝಾರವರ ರಾಜೀನಾಮೆ ನಂತರ ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ. ಇವರ ಅವಧಿಯಲ್ಲಿ ಪಾಟ್ನಾ ಯೂನಿವರ್ಸಿಟಿಯಲ್ಲಿ ಫೀಸ್ ಹಾಗೂ ಇನ್ನು ಕೆಲವು ವಿಚಾರವಾಗಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೆಯುತ್ತೆ. ಪ್ರತಿಭಟನೆ ವಿಕೋಪಕ್ಕೆ ಹೋದಾಗ ಪೊಲೀಸರಿಂದ ಗೋಲಿಬಾರ್ ನಡೆಯುತ್ತೆ. ವಿದ್ಯಾರ್ಥಿಗಳ ಪ್ರತಿಭಟನೆ ಗೋಲಿಬಾರ್ ನಂತರ ರಾಜ್ಯಾದ್ಯಂತ ಹರಡುತ್ತೆ. ವಿಪಕ್ಷವೂ ಕೂಡ ವಿದ್ಯಾರ್ಥಿಗಳ ಜೊತೆ ನಿಲ್ಲುತ್ತೆ. ನಂತರ ಕೆ ಕಾಮರಾಜ್ರವರು ಇದನ್ನು ಸರಿದೂಗಿಸಲು ನ್ಯಾಯಾಂಗ ತನಿಖೆ ನಡೆಸುವಂತೆ ಮುಖ್ಯಮಂತ್ರಿ ಕೆಬಿ ಸಹಾಯ್ ಅವರಿಗೆ ಸೂಚಿಸುತ್ತಾರೆ. ಆದರೆ ನಿರಾಕರಿಸಿದ ಕೆಬಿ ಸಹಾಯ್ ರಾಜೀನಾಮೆ ಕೊಡಲು ಮುಂದಾಗ್ತಾರೆ. ಆದರೆ ಕೆ ಕಾಮರಾಜ್ ರಾಜೀನಾಮೆ ಪತ್ರವನ್ನು ಹರಿದು ಕಸದ ಬುಟ್ಟಿಗೆ ಹಾಕ್ತಾರೆ. ಮುಂದಿನ 1967ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಕೆಬಿ ಸಹಾಯ್ ಇಬ್ಬರನ್ನು ಕೂಡ ಜನರು ಕಸದ ಬುಟ್ಟಿಗೆ ಹಾಕಿದರು. ಬಿಹಾರದಲ್ಲಿ ಮೊದಲ ಬಾರಿ ಕಾಂಗ್ರೆಸ್ಸೇತರ ಸರ್ಕಾರ ರಚನೆ ಆಗುತ್ತೆ. 1967ರ ಚುನಾವಣೆಯಲ್ಲಿ ಯಾರಿಗೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಕಾಂಗ್ರೆಸ್ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಎರಡನೇ ದೊಡ್ಡ ಪಕ್ಷವಾದ ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿ ಅನ್ಯ ಸಣ್ಣ ಪಕ್ಷಗಳಾದ ಜನಸಂಘ, ಕಮ್ಯುನಿಸ್ಟ್ ಪಾರ್ಟಿ, ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ, ಜನಕ್ರಾಂತಿ ದಳದೊಂದಿಗೆ ಸೇರಿ ಸರ್ಕಾರ ರಚನೆ ಮಾಡುತ್ತೆ. ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿಯ ನಾಯಕರಾದ ಕರ್ಪೂರಿ ಠಾಕೂರ್ ಅವರು ಮುಖ್ಯಮಂತ್ರಿ ಆಗಬೇಕಿತ್ತು. ಆದರೆ ಮೈತ್ರಿ ಪಕ್ಷಗಳ ವಿರೋಧದಿಂದಾಗಿ ಅವರು ಮುಖ್ಯಮಂತ್ರಿ ಆಗೋದಿಲ್ಲ. ಶಿಕ್ಷಣ ಖಾತೆ ಪಡೆದು ಉಪಮುಖ್ಯಮಂತ್ರಿ ಆಗ್ತಾರೆ. ಹಿಂದಿನ ಮುಖ್ಯಮಂತ್ರಿಯಾಗಿದ್ದ ಕೆಬಿ ಸಹಾಯ್ ವಿರುದ್ಧ ಚುನಾವಣೆ ಗೆದ್ದು ಶಾಸಕರಾಗಿದ್ದ ಜನಕ್ರಾಂತಿ ದಳದ ಮಹಾಮಾಯ ಪ್ರಸಾದ್ ಸಿನ್ಹಾರವರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷದ ಆಂತರಿಕ ಸಂವಿಧಾನದ ಪ್ರಕಾರ ಸಂಸದರಾದವರು, ವಿಧಾನ ಪರಿಷತ್ತಿನ ಶಾಸಕರು ಹಾಗೂ ಪಕ್ಷದ ಅಧ್ಯಕ್ಷರು ಸರ್ಕಾರದಲ್ಲಿ ಮಂತ್ರಿಯಾಗುವ ಹಾಗೆ ಇರಲಿಲ್ಲ. ಆದರೂ ಪಕ್ಷದ ಅಧ್ಯಕ್ಷರಾದ ರಾಮ್ ಮನೋಹರ್ ಲೋಹಿಯಾ ರಾಜ್ಯದಲ್ಲಿ ಇರದಿದ್ದ ಸಂದರ್ಭದಲ್ಲಿ ಅವರ ಪಕ್ಷದ ಬಿಪಿ ಮಂಡಲ್ ರವರು ಮೈತ್ರಿ ಸರ್ಕಾರದಲ್ಲಿ ಆರೋಗ್ಯ ಮಂತ್ರಿಯಾಗಿ ಬಿಡ್ತಾರೆ. ವಿಷಯ ತಿಳಿದ ರಾಮ್ ಮನೋಹರ್ ಲೋಹಿಯಾ ಅದನ್ನು ವಿರೋಧಿಸ್ತಾರೆ. ಸಂವಿಧಾನದ ಪ್ರಕಾರ ಮಂತ್ರಿಯಾದವರು 6 ತಿಂಗಳ ಒಳಗಾಗಿ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿಗೆ ಸದಸ್ಯರಾಗಿ ಆಯ್ಕೆಯಾಗಬೇಕಿತ್ತು. ಬಿಪಿ ಮಂಡಲ್ ಮಂತ್ರಿ ಸ್ಥಾನ ಉಳಿಸಿಕೊಳ್ಳಲು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಬೇಕಿತ್ತು. ಆದರೆ ರಾಮ್ ಮನೋಹರ್ ಲೋಹಿಯಾ ವಿರೋಧದಿಂದಾಗಿ ಅದು ಸಾಧ್ಯ ಆಗೋದಿಲ್ಲ. 6 ತಿಂಗಳಿಗೆ ಅವರಿಂದ ಮಂತ್ರಿ ಸ್ಥಾನ ಕೈತಪ್ಪುತ್ತೆ. ಬಿಪಿ ಮಂಡಲ್ ಜೊತೆ ಸಂಯುಕ್ತ ಸೋಷಿಯಲಿಸ್ಟ್ ಪಕ್ಷದ ಹಲವು ನಾಯಕರು ಶೋಷಿತ ದಳ ಎಂಬ ಪ್ರತ್ಯೇಕ ಬಣ ರಚನೆ ಮಾಡಿಕೊಂಡು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ರಚನೆ ಮಾಡ್ತಾರೆ. ಶೋಷಿತ ದಳದ ಬಿಪಿ ಮಂಡಲ್ ರವರು ಸಿಎಂ ಆಗಬೇಕಿತ್ತು. ಆದರೆ ಅವರು ವಿಧಾನಸಭೆ ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಾಗಿರದ ಕಾರಣ ಹಾಗೂ ಈಗಾಗಲೇ ಶಾಸಕರಾಗದೆ 6 ತಿಂಗಳು ಆರೋಗ್ಯ ಮಂತ್ರಿ ಹುದ್ದೆ ಅನುಭವಿಸಿದ್ದ ಕಾರಣ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಬದಲಿಗೆ ಮೊದಲ ಬಾರಿ ಶಾಸಕರಾಗಿದ್ದ ಸತೀಶ್ ಪ್ರಸಾದ್ ಸಿನ್ಹಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಸಿಎಂ ಆದ ಸತೀಶ್ ಪ್ರಸಾದ್ ಸಿಂಗ್ ತಮ್ಮ ಮೊದಲ ಮಂತ್ರಿಮಂಡಲದ ಸಭೆಯಲ್ಲಿ ಬಿಪಿ ಮಂಡಲ್ರನ್ನು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡುವ ನಿರ್ಣಯ ಕೈಗೊಳ್ತಾರೆ. ಈ ಮೂಲಕ ಬಿಪಿ ಮಂಡಲ್ ರವರಿಗೆ ಮುಖ್ಯಮಂತ್ರಿಯಾಗುವ ದಾರಿ ಮಾಡಿಕೊಟ್ಟು 4 ದಿನಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ಬಿಪಿ ಮಂಡಲ್ ರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಇವರ ಸರ್ಕಾರ ಕೂಡ 2 ತಿಂಗಳು ದಾಟೋದಿಲ್ಲ.
ಮಾಜಿ ಮುಖ್ಯಮಂತ್ರಿ ಬಿನೋದಾನಂದ್ ಝಾ ಜೊತೆ 17 ಶಾಸಕರು ಪಕ್ಷ ಬಿಟ್ಟು ಲೋಕತಾಂತ್ರಿಕ ಕಾಂಗ್ರೆಸ್ ಎಂಬ ಸ್ವಂತ ಬಣ ರಚನೆ ಮಾಡಿಕೊಂಡು ಸರ್ಕಾರಕ್ಕೆ ನೀಡಿದ್ದ ಬೆಂಬಲ ವಾಪಸ್ ಪಡ್ಕೊಳ್ತಾರೆ. ಬಿಪಿ ಮಂಡಲ್ ಸರ್ಕಾರ ಬಿದ್ದು ಹೋಗುತ್ತೆ. ಮಂಡಲ್ ಮುಂದೆ ಜನತಾ ಪಕ್ಷದಿಂದ ಸಂಸದರಾಗಿ ಆಯ್ಕೆಯಾಗ್ತಾರೆ. ಪ್ರಧಾನಿ ಮೊರಾರ್ಜಿ ದೇಸಾಯಿ ಹಿಂದುಳಿದ ವರ್ಗಗಳ ಮೀಸಲಾತಿಗಾಗಿ ಬಿಪಿ ಮಂಡಲ್ ನೇತೃತ್ವದಲ್ಲಿ ಮಂಡಲ್ ಆಯೋಗ ಅಥವಾ ಮಂಡಲ್ ಕಮಿಷನ್ ರಚನೆ ಮಾಡ್ತಾರೆ. ಈ ಆಯೋಗ ವರದಿ ಕೊಡುವಷ್ಟು ಹೊತ್ತಿಗೆ ದೇಶದಲ್ಲಿ ಮತ್ತೊಮ್ಮೆ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಧೂಳು ಸೆರೆದ ಆಯೋಗದ ವರದಿಯನ್ನು ಬಿಪಿ ಸಿಂಗ್ ಸರ್ಕಾರ ಜಾರಿ ಮಾಡುತ್ತೆ. ಇತ್ತ ಬಿಹಾರದಲ್ಲಿ ಮಂಡಲ್ ನಂತರ ಲೋಕತಾಂತ್ರಿಕ ಕಾಂಗ್ರೆಸ್ ಬಣದ ವಿನೋದಾನಂದ್ ಝಾ ಮತ್ತೊಮ್ಮೆ ಸಿಎಂ ಆಗಬೇಕಿತ್ತು. ಆದರೆ ಮೈತ್ರಿ ಪಕ್ಷಗಳು ಒಪ್ಪಿಗೆ ಸೂಚಿಸದ ಕಾರಣ ಇನ್ನೊಬ್ಬ ಶಾಸಕರಾದ ದಲಿತ ಸಮುದಾಯದ ಭೋಲಾ ಪಾಸ್ವಾನ್ ಶಾಸ್ತ್ರಿರವರು ಮುಖ್ಯಮಂತ್ರಿ ಆಗ್ತಾರೆ. ಸರ್ಕಾರದ ಮೈತ್ರಿ ಪಕ್ಷಗಳಲ್ಲಿ ಒಂದಾದ ಜನಕ್ರಾಂತಿ ದಳದ ನಾಯಕರಾದ ಕಾಮಾಖ್ಯ ನಾರಾಯಣ್ ಸಿಂಗ್ ರವರು ತಮ್ಮ ಮೇಲಿದ್ದ ಜಮೀನು ವಿಚಾರದ ಕೇಸುಗಳನ್ನು ಹಿಂಪಡೆಯುವಂತೆ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ. ಆದರೆ ಮೈತ್ರಿಯ ಭಾಗವಾದ ಇತರೆ ಸಮಾಜವಾದಿ ಪಕ್ಷಗಳು ಅದಕ್ಕೆ ಒಪ್ಪೋದಿಲ್ಲ. ಪರಿಣಾಮವಾಗಿ ಸರ್ಕಾರ ಪತನವಾಗಿ ಬಿಹಾರದಲ್ಲಿ ಮೊದಲ ಬಾರಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. 1969ರಲ್ಲಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಈ ಬಾರಿಯೂ ಯಾರಿಗೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಅತಿ ದೊಡ್ಡ ಪಕ್ಷವಾಗಿದ್ದ ಕಾಂಗ್ರೆಸ್, ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿ, ಶೋಷಿತ ದಳ ಹಾಗೂ ಇತರೆ ಸಣ್ಣ ಪಕ್ಷಗಳೊಟ್ಟಿಗೆ ಸೇರಿ ಸರ್ಕಾರ ರಚನೆ ಮಾಡುತ್ತೆ. ಹರಿಹರ್ ಸಿಂಗ್ ಮುಖ್ಯಮಂತ್ರಿ ಆಗ್ತಾರೆ. ಸರ್ಕಾರದ ಭಾಗವಾಗಿದ್ದ ಜನಕ್ರಾಂತಿ ದಳದ ಕಾಮಾಖ್ಯ ನಾರಾಯಣ ಸಿಂಗ್ ವಿರುದ್ಧ ಜಮೀನ್ದಾರಿ ಹಾಗೂ ಗಣಿಗಾರಿಕೆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಮೈತ್ರಿ ಪಕ್ಷಗಳಲ್ಲಿ ವಿರೋಧ ಹೆಚ್ಚಾಗುತ್ತೆ. ಅವರನ್ನು ಮಂತ್ರಿಮಂಡಲದಿಂದ ತೆಗೆಯುವಂತೆ ಖುದ್ದು ಇಂದಿರಾ ಗಾಂಧಿ ಸೂಚಿಸಿದರೂ ಮುಖ್ಯಮಂತ್ರಿ ಹರಿಹರ್ ಸಿಂಗ್ ಅದಕ್ಕೆ ಒಪ್ಪೋದಿಲ್ಲ. ಮುಂದೆ ವಿರೋಧ ಹೆಚ್ಚಾಗಿ ಮೈತ್ರಿ ಪಕ್ಷವಾಗಿದ್ದ ಶೋಷಿತ ದಳ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡ್ಕೊಳ್ಳುತ್ತೆ. ಹರಿಹರ್ ಸಿಂಗ್ ಸರ್ಕಾರ ಪತನ ಆಗುತ್ತೆ. ಎಸ್ಎಸ್ಪಿ, ಪಿಎಸ್ಪಿ ಹಾಗೂ ಜನಸಂಘದ ಜೊತೆ ಸೇರಿ ಲೋಕತಾಂತ್ರಿಕ ಕಾಂಗ್ರೆಸ್ ಬಣದ ಭೋಲಾ ಪಾಸ್ವಾನ್ ಶಾಸ್ತ್ರಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಮುಸ್ಲಿಮರನ್ನು ಮಂತ್ರಿ ಮಾಡುವ ವಿಚಾರವಾಗಿ ಹಿಂದುತ್ವದ ರಾಜಕಾರಣ ಮಾಡುತ್ತಿದ್ದ ಜನಸಂಘ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡ್ಕೊಳ್ಳುತ್ತೆ. ಕೇವಲ 9 ದಿನಕ್ಕೆ ಪಾಸ್ವಾನ್ ಶಾಸ್ತ್ರಿ ಸರ್ಕಾರ ಪತನ ಆಗಿ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಈ ರಾಷ್ಟ್ರಪತಿ ಆಳ್ವಿಕೆ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಕಾಂಗ್ರೆಸ್ ಓ ಹಾಗೂ ಕಾಂಗ್ರೆಸ್ ಆರ್ ಎಂಬ ಎರಡು ಭಾಗ ಆಗಿತ್ತು. ರಾಷ್ಟ್ರಪತಿ ಆಳ್ವಿಕೆ ನಂತರ ಕಾಂಗ್ರೆಸ್ ಆರ್ ಬಣದ ದರೋಗಾ ಪ್ರಸಾದ್ ರೈ ಮೈತ್ರಿ ರಚಿಸಿ ಮುಖ್ಯಮಂತ್ರಿ ಆಗ್ತಾರೆ. ಇವರ ಅವಧಿಯಲ್ಲಿ ಕರ್ತವ್ಯ ಲೋಪದ ಆರೋಪದಲ್ಲಿ ಒಬ್ಬ ಆದಿವಾಸಿ ಬಸ್ ಕಂಡಕ್ಟರ್ನನ್ನು ಕೆಲಸದಿಂದ ವಜಾ ಮಾಡಲಾಗುತ್ತೆ. ಅದೇ ಇವರ ಸರ್ಕಾರಕ್ಕೆ ಮುಳುವಾಗಿ ಬಿಡುತ್ತೆ. ಆ ಬಸ್ ಕಂಡಕ್ಟರ್ ಸೀದಾ ಜಾರ್ಖಂಡ್ ಪಕ್ಷದ ಬಾಗುನ್ ಸಂಬ್ರಾಯ್ ಹತ್ರ ಹೋಗ್ತಾನೆ. ಬಾಗುನ್ ಸಂಬ್ರಾಯ್ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಲು ಪ್ರಯತ್ನ ಪಡ್ತಾರೆ. ಆದರೆ ಮುಖ್ಯಮಂತ್ರಿ ಅವರಿಗೆ ಸಮಯವೇ ಕೊಡೋದಿಲ್ಲ. ಅಲ್ಲಿಗೆ ಸರ್ಕಾರದಿಂದ ಜಾರ್ಖಂಡ್ ಪಾರ್ಟಿ ಬೆಂಬಲ ವಾಪಸ್ ಪಡ್ಕೊಳ್ಳುತ್ತೆ. 10 ತಿಂಗಳಿಗೆ ದರೋಗಾ ಪ್ರಸಾದ್ ರೈ ಸರ್ಕಾರ ಪತನ ಆಗುತ್ತೆ. ಸೋಷಿಯಲಿಸ್ಟ್ ಪಕ್ಷದ ಕರ್ಪೂರಿ ಠಾಕೂರ್ ಅವರು ಜನಸಂಘ ಹಾಗೂ ಕಾಂಗ್ರೆಸ್ ಓ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ. ಸರ್ಕಾರ ಉಳಿಸಿಕೊಳ್ಳಲು 7 ವಾರಗಳಲ್ಲಿ 5 ಬಾರಿ ಸಂಪುಟ ಪುನರ್ರಚನೆ ಮಾಡ್ತಾರೆ. ಆದರೂ 5 ತಿಂಗಳಿಗೆ ಕಾಂಗ್ರೆಸ್ ಆರ್ ಅವಿಶ್ವಾಸ ನಿರ್ಣಯ ಮಂಡಿಸಲು ಮುಂದಾಗುತ್ತೆ. ಅದಕ್ಕೂ ಮೊದಲೇ ಕರ್ಪೂರಿ ಠಾಕೂರ್ ಅವರು ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಕಾಂಗ್ರೆಸ್ ಆರ್ ಹಾಗೂ ಪ್ರಜಾ ಸೋಷಿಯಲಿಸ್ಟ್ ಪಕ್ಷದ ಬೆಂಬಲದೊಂದಿಗೆ ಭೋಲಾ ಪಾಸ್ವಾನ್ ಶಾಸ್ತ್ರಿ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಅವರ ಲೋಕತಾಂತ್ರಿಕ ಕಾಂಗ್ರೆಸ್ ಪಕ್ಷವನ್ನು ಕಾಂಗ್ರೆಸ್ ಪಕ್ಷದೊಂದಿಗೆ ವಿಲೀನ ಮಾಡಲು ಶಾಸಕರಿಂದ ಒತ್ತಡ ಹೆಚ್ಚಾಗುತ್ತೆ. ಆದರೆ ಒಪ್ಪದ ಭೋಲಾ ಪಾಸ್ವಾನ್ ಶಾಸ್ತ್ರಿ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿಬಿಡ್ತಾರೆ. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಮುಂದೆ ಕಾಂಗ್ರೆಸ್ ಜೊತೆ ವಿಲೀನ ಆಗಲು ಒಪ್ಪಿದ ಇವರು ರಾಜ್ಯಸಭೆಗೆ ಆಯ್ಕೆಯಾಗಿ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಮಂತ್ರಿ ಆಗ್ತಾರೆ. ರಾಜ್ಯಸಭೆಯ ವಿಪಕ್ಷ ನಾಯಕರಾಗಿ ಸಹ ಕೆಲಸ ಮಾಡ್ತಾರೆ. ಇತ್ತ 3 ವರ್ಷದಲ್ಲಿ 5 ಸರ್ಕಾರಗಳನ್ನು ಕಂಡಿದ್ದ ಬಿಹಾರಕ್ಕೆ 1972ರಲ್ಲಿ ಹೊಸದಾಗಿ ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ. ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಬಹುಮತ ಬರುತ್ತೆ. ಕೇದಾರ್ ಪಾಂಡೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅದೇ ದಿನ ಕಮ್ಯುನಿಸ್ಟ್ ಪಕ್ಷದಿಂದ ಶಾಸಕರಾಗಿದ್ದ ಮನ್ಸೂರ್ ಅಲ್ ಹಸನ್ ಖಾನ್ ಹತ್ಯೆ ಆಗುತ್ತೆ. ಕೆಲ ದಿನಗಳ ನಂತರ ಬಿಹಾರದ ಕಾಂಗ್ರೆಸ್ ನಾಯಕರಾಗಿದ್ದ ರಾಮ್ ಲಖನ್ ಸಿಂಗ್ ಯಾದವ್ ರವರ ತಮ್ಮನ ಹತ್ಯೆಯಾಗುತ್ತೆ. ಹಿಂದೆಯೇ ಸೋಷಿಯಲಿಸ್ಟ್ ಪಕ್ಷದ ಶಾಸಕರಾಗಿದ್ದ ಸೂರ್ಯನಾರಾಯಣ್ ಸಿಂಗ್ ರವರ ಹತ್ಯೆಯಾಗುತ್ತೆ. ಕೇದಾರ್ ಪಾಂಡೆ ತಮ್ಮ ಆಳ್ವಿಕೆ ಅವಧಿಯಲ್ಲಿ ಕೇವಲ 19 ಇದ್ದ ಬಿಹಾರದ ಜಿಲ್ಲೆಗಳನ್ನು ವಿಭಜಿಸಿ 39ಕ್ಕೆ ಏರಿಕೆ ಮಾಡ್ತಾರೆ. ಆದರೂ ಹಿಂದೆ ನಡೆದ ರಾಜಕೀಯ ಪ್ರೇರಿತ ಸರಣಿ ಹತ್ಯೆಗಳಿಂದಾಗಿ ರಾಜೀನಾಮೆ ಕೊಡಲು ಒತ್ತಡ ಹೆಚ್ಚಾಗಿ 1.25 ವರ್ಷಕ್ಕೆ ಇವರ ಸರ್ಕಾರವು ಪತನ ಆಗುತ್ತೆ. ಮುಂದೆ ಲೋಕಸಭೆಯ ಸಂಸದರಾಗಿ ಕೇಂದ್ರದಲ್ಲಿ ರೈಲ್ವೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಆಗ್ತಾರೆ. ಇತ್ತ ಬಿಹಾರದಲ್ಲಿ ವಿಧಾನ ಪರಿಷತ್ತಿನ ಸಭಾಪತಿಯಾಗಿದ್ದ ಅಬ್ದುಲ್ ಗಫೂರ್ ಅನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರ ಸಮಯದಲ್ಲಿ ಸರ್ಕಾರವನ್ನು ಬದಲಿಸಿ ಹೊಸದಾಗಿ ಚುನಾವಣೆ ನಡೆಸಲು ವಿದ್ಯಾರ್ಥಿಗಳಿಂದ ಆಂದೋಲನ ಶುರುವಾಗುತ್ತೆ. ಈ ರೀತಿ ಚಳುವಳಿಗಳಿಂದ ಸರ್ಕಾರವನ್ನು ಬದಲಿಸ್ತಾ ಹೋದರೆ ಎಲ್ಲ ರಾಜ್ಯಗಳಲ್ಲೂ ಇದೇ ಪರಿಸ್ಥಿತಿ ಬರಬಹುದು ಎಂದು ವಿದ್ಯಾರ್ಥಿಗಳ ಕೂಗಿಗೆ ಬೆಲೆ ಸಿಗೋದಿಲ್ಲ. ಬದಲಿಗೆ ಆಂದೋಲನದಲ್ಲಿದ್ದ ವಿದ್ಯಾರ್ಥಿಗಳ ಮೇಲೆ ಲಾಠಿ ಚಾರ್ಜ್ ಆಗುತ್ತೆ. ಹಲವು ವಿದ್ಯಾರ್ಥಿಗಳು ಸಾವನ್ನಪ್ಪುತ್ತಾರೆ. ಜಯಪ್ರಕಾಶ್ ನಾರಾಯಣರವರು ಸಹ ಈ ಆಂದೋಲನಕ್ಕೆ ಜೊತೆಯಾಗ್ತಾರೆ. ಅಲ್ಲಿಂದಲೇ ಸಂಪೂರ್ಣ ಕ್ರಾಂತಿಯ ಘೋಷಣೆ ಮಾಡ್ತಾರೆ. ಕೇಂದ್ರದಲ್ಲಿ ರೈಲ್ವೆ ಮಂತ್ರಿಯಾಗಿದ್ದ ಲಲಿತ್ ನಾರಾಯಣ್ ಮಿಶ್ರಾರವರು ಇಂದಿರಾ ಗಾಂಧಿ ಹಾಗೂ ಸಂಜಯ್ ಗಾಂಧಿ ಮೂಲಕ ದೀಪ್ ನಾರಾಯಣ್ ಸಿಂಗ್ ರನ್ನು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡುವ ಯೋಜನೆ ಮಾಡ್ತಾರೆ. ಆದರೆ 3 ಜನವರಿ 1975ರಲ್ಲಿ ಲಲಿತ್ ನಾರಾಯಣ್ ಮಿಶ್ರಾ ಒಂದು ಬಾಂಬ್ ಬ್ಲಾಸ್ಟ್ ನಲ್ಲಿ ಸಾವನ್ನಪ್ಪುತ್ತಾರೆ. ಇಂದಿರಾ ಗಾಂಧಿ ಹಲವು ಸೀಕ್ರೆಟ್ ಅರಿತಿದ್ದ ಮಿಶ್ರಾರನ್ನು ಇಂದಿರಾ ಗಾಂಧಿಯೇ ಕೊಲ್ಲಿಸಿದ್ದಾರೆ ಎಂಬ ಆರೋಪ ಸಹ ಕೇಳಿಬರುತ್ತೆ. ಆ ಆರೋಪಗಳಿಂದ ಮುಕ್ತಿ ಪಡೆಯುವ ಸಲುವಾಗಿ ಕೆಲವು ದಿನಗಳ ನಂತರ ಅಬ್ದುಲ್ ಗಫೂರ್ ಅನ್ನು ಬದಲಿಸಿ ಲಲಿತ್ ನಾರಾಯಣ್ ಮಿಶ್ರಾರವರ ತಮ್ಮ ಜಗನ್ನಾಥ್ ಮಿಶ್ರಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಮುಂದೆ ಅಬ್ದುಲ್ ಗಫೂರ್ ಅವರು ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರದಲ್ಲಿ ವಸತಿ ಮತ್ತು ನಗರಾಭಿವೃದ್ಧಿ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. ಈ ಹೊತ್ತಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದ ಮೊರಾರ್ಜಿ ದೇಸಾಯಿ ಕಾಂಗ್ರೆಸ್ ಜನರ ವಿಶ್ವಾಸವನ್ನು ಕಳೆದುಕೊಂಡಿದೆ ಎಂದು ಹೇಳಿ ದೇಶದ 9 ಕಾಂಗ್ರೆಸ್ ನೇತೃತ್ವದ ಸರ್ಕಾರಗಳನ್ನು ರದ್ದು ಮಾಡ್ತಾರೆ. ಅದರಲ್ಲಿ ಬಿಹಾರದ ಜಗನ್ನಾಥ್ ಮಿಶ್ರಾ ಸರ್ಕಾರ ಕೂಡ ಒಂದು. ಬಿಹಾರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಕಾಂಗ್ರೆಸ್ಸೇತರ ಪಕ್ಷಗಳೆಲ್ಲ ಜನತಾ ಪಕ್ಷದಲ್ಲಿ ವಿಲೀನ ಆಗ್ತವೆ. 1977ರಲ್ಲಿ ಹೊಸದಾಗಿ ಚುನಾವಣೆ ನಡೆದು ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕರ್ಪೂರಿ ಠಾಕೂರ್ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಜಾರಿ ಮಾಡ್ತಾರೆ. ಈ ವಿಚಾರ ಮೇಲ್ವರ್ಗ ವಿರೋಧ ಮಾಡೋದು ನಿರೀಕ್ಷಿತವೇ ಆಗಿತ್ತು. ಜೊತೆಗೆ ಒಳ ಮೀಸಲಾತಿಗಾಗಿ ಅನ್ಯ ಸಮುದಾಯಗಳು ಸಹ ಬೀದಿಗಿಳಿತವೆ. ಭೂ ಸುಧಾರಣಾ ಕಾಯ್ದೆಯ ಮೂಲಕ ಜಮೀನ್ದಾರಿಯಿಂದ ಬಡವರಿಗೆ ಭೂಮಿ ಹಂಚುವ ಪ್ರಯತ್ನ ಮಾಡ್ತಾರೆ. ಆದರೆ ಮಂತ್ರಿಮಂಡಲದ ಹಲವು ಮಂತ್ರಿಗಳ ವಿರೋಧದಿಂದಾಗಿ ಅದು ಕೂಡ ಸಾಧ್ಯವಾಗೋದಿಲ್ಲ. 11 ನವೆಂಬರ್ 1979 ಬಿಹಾರದ ಜಮ್ಶೆದ್ಪುರದಲ್ಲಿ ರಾಮನವಮಿಯ ಮೆರವಣಿಗೆ ನಡೆಯುತ್ತಿತ್ತು. ಆ ಮೆರವಣಿಗೆ ಮುಸ್ಲಿಂ ಬಾಹುಳ್ಯದ ಏರಿಯಾ ಮೂಲಕ ಸಾಗೋದಿತ್ತು. ಕಳೆದ ಬಾರಿಯ ಮೆರವಣಿಗೆ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಸಣ್ಣ ತಿಕ್ಕಾಟ ನಡೆದಿತ್ತು. ಈ ಬಾರಿ ಎರಡು ಸಮುದಾಯಗಳು ದಂಗೆ ಮಾಡಲು ಸಂಪೂರ್ಣ ತಯಾರಿಯಿಂದ ಬೀದಿಗಿಳಿದಿತ್ತು. ಅಂದಾಜಿನಂತೆ ದಂಗೆ ನಡೆದು ಘಟನೆಯಲ್ಲಿ 108 ಜನ ಸಾವನ್ನಪ್ಪುತ್ತಾರೆ. ಸರ್ಕಾರದ ಮೇಲೆ ವಿರೋಧ ಹೆಚ್ಚಾಗುತ್ತೆ. ಇತ್ತ ಜನತಾ ಪಕ್ಷದಲ್ಲಿ ಆಂತರಿಕವಾಗಿಯೂ ತಿಕ್ಕಾಟ ಪ್ರಾರಂಭ ಆಗಿತ್ತು. ಹಲವು ಶಾಸಕರು ರಾಜೀನಾಮೆ ಕೊಟ್ಟು ವಿರೋಧ ವ್ಯಕ್ತಪಡಿಸುತ್ತಾರೆ. ಶಾಸಕರ ಅಭಿಪ್ರಾಯ ತಿಳಿಸಲು ಅಂದಿನ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದ ಚಂದ್ರಶೇಖರ್ ಅವರು ಸೂಚನೆ ಕೊಡ್ತಾರೆ. ಶಾಸಕರ ಅಭಿಪ್ರಾಯ ಕರ್ಪೂರಿ ಠಾಕೂರ್ ವಿರುದ್ಧ ಇತ್ತು. ಪಕ್ಷದ ಸೂಚನೆಯಂತೆ ಅದೇ ದಿನ ಕರ್ಪೂರಿ ಠಾಕೂರ್ ರಾಜೀನಾಮೆ ಕೊಡ್ತಾರೆ. ರಾಮ್ ಸುಂದರ್ ದಾಸ್ ರವರು ಮುಖ್ಯಮಂತ್ರಿ ಆಗ್ತಾರೆ. 1980ರಲ್ಲಿ ಮತ್ತೆ ಅಧಿಕಾರಕ್ಕೇರಿದ್ದ ಇಂದಿರಾ ಗಾಂಧಿ ಬಿಹಾರ ಸಮೇತ ಜನತಾ ಪಕ್ಷ ಅಧಿಕಾರದಲ್ಲಿದ್ದ ಎಲ್ಲ ರಾಜ್ಯ ಸರ್ಕಾರಗಳನ್ನು ರದ್ದು ಮಾಡ್ತಾರೆ. 1980ರಲ್ಲಿ ಹೊಸ ಚುನಾವಣೆ ಘೋಷಣೆಯಾಗುತ್ತೆ. ಅಧಿಕಾರದಲ್ಲಿದ್ದ ಜನತಾ ಪಕ್ಷ ಕೇವಲ 13 ಸೀಟುಗಳಿಗೆ ಕುಸಿದು ಹೋಗುತ್ತೆ. ಖುದ್ದು ಮುಖ್ಯಮಂತ್ರಿ ರಾಮ್ ಸುಂದರ್ ದಾಸ್ ರವರು ಕೂಡ ಲಾಲೂ ಪ್ರಸಾದ್ ಯಾದವ್ ವಿರುದ್ಧ ಸೋತು ಹೋಗ್ತಾರೆ. ಕಾಂಗ್ರೆಸ್ ಪಕ್ಷ ಬಹುಮತ ಪಡೆದು ಸರ್ಕಾರ ರಚನೆ ಮಾಡುತ್ತೆ. ಜಗನ್ನಾಥ್ ಮಿಶ್ರಾ ರವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಈ ಸಮಯದಲ್ಲಿ ಇವರು ಅಲ್ಪಸಂಖ್ಯಾತರ ಓಲೈಕೆಗಾಗಿ ಉರ್ದು ಭಾಷೆಯನ್ನು ಬಿಹಾರದ ಎರಡನೇ ಅಧಿಕೃತ ಭಾಷೆಯನ್ನಾಗಿ ಘೋಷಣೆ ಮಾಡ್ತಾರೆ. ಜೊತೆಗೆ ಮಾಧ್ಯಮಗಳ ಬಾಯಿ ಮುಚ್ಚಿಸಲು ರಾಜಕೀಯ ವ್ಯಕ್ತಿಗಳ ಮಾನಹಾನಿಯಾಗುವಂತಹ ಸುದ್ದಿ ಪ್ರಕಟ ಮಾಡದಿರುವಂತಹ ಬಿಲ್ಲು ತರ್ತಾರೆ. ಆದರೆ ಜನರ ವಿರೋಧದಿಂದಾಗಿ ಈ ಬಿಲ್ಲನ್ನು ವಾಪಸ್ ಪಡ್ಕೊಳ್ಬೇಕಾಗುತ್ತೆ. ಇವರ ಸಮಯದಲ್ಲಿ ಇಂದಿರಾ ಗಾಂಧಿ ಮಿನರಲ್ ಪಾಲಿಸಿಯನ್ನು ತರ್ತಾರೆ. ಅದನ್ನು ಮಿಶ್ರಾ ವಿಧಾನಸಭೆಯಲ್ಲಿ ವಿರೋಧ ಮಾಡ್ತಾರೆ. ಅದಾದ ಕೆಲವೇ ದಿನಗಳ ನಂತರ ಜಗನ್ನಾಥ್ ಮಿಶ್ರಾ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ನಂತರ ಕೇಂದ್ರ ಸರ್ಕಾರದಲ್ಲಿ ಇಂಧನ ಇಲಾಖೆಯ ರಾಜ್ಯ ಮಂತ್ರಿಯಾಗಿದ್ದ ಚಂದ್ರಶೇಖರ್ ಅವರನ್ನು ತಂದು ಬಿಹಾರದ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಇವರ ಅವಧಿ ಪೂರ್ತಿ ಇವರ ಹಾಗೂ ಸಿಎಂ ಸ್ಥಾನ ಕೈತಪ್ಪಿದ್ದ ಜಗನ್ನಾಥ್ ಮಿಶ್ರಾರವರ ಬಣ ಬಡಿದಾಟದಲ್ಲಿ ಮುಗ್ದು ಹೋಗುತ್ತೆ. ಇವರಿಬ್ಬರನ್ನು ಕಂಟ್ರೋಲ್ ಮಾಡಲು ರಾಜೀವ್ ಗಾಂಧಿ ಮೂರನೇ ಮುಖವಾಗಿ ಪಕ್ಷದ ಅಧ್ಯಕ್ಷರನ್ನಾಗಿ ಬಿಂದೇಶ್ವರಿ ದುಬೆರನ್ನು ತರ್ತಾರೆ. 1985ರ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷ ಚಂದ್ರಶೇಖರ್ ಸಿಂಗ್ ನೇತೃತ್ವದಲ್ಲಿ ಗೆಲ್ಲುತ್ತೆ. ಆದರೂ ಅವರನ್ನು ಮುಖ್ಯಮಂತ್ರಿಯಾಗಿ ಮುಂದುವರಿಸದೆ ಮತ್ತೆ ಉಪಚುನಾವಣೆಯ ಮೂಲಕ ಕೇಂದ್ರಕ್ಕೆ ಕರೆಸಿಕೊಂಡು ಪೆಟ್ರೋಲಿಯಂ ಇಲಾಖೆಯ ಮಂತ್ರಿಯನ್ನಾಗಿ ಮಾಡಲಾಗುತ್ತೆ. ಪಕ್ಷದ ಅಧ್ಯಕ್ಷರಾಗಿದ್ದ ಬಿಂದೇಶ್ವರಿ ದುಬೆರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. ಹಿಂದಿನ ಕಾಂಗ್ರೆಸ್ ಸರ್ಕಾರಗಳಲ್ಲಿ ಶಿಕ್ಷಣ, ಸಾರಿಗೆ ಹಾಗೂ ಆರೋಗ್ಯ ಮಂತ್ರಿಯಾಗಿದ್ದ ಇವರು ಎಮರ್ಜೆನ್ಸಿ ಸಮಯದಲ್ಲಿ ಆರೋಗ್ಯ ಮಂತ್ರಿಯಾಗಿದ್ದುಕೊಂಡು ಅತಿ ಹೆಚ್ಚು ನಸ್ಬಂದಿಗಳನ್ನು ಮಾಡಿಸಿ ಸಂಜಯ್ ಗಾಂಧಿಗೆ ಆಪ್ತರಾಗಿದ್ದರು. ಮುಂದೆ ರಾಜೀವ್ ಗಾಂಧಿಗೂ ಆಪ್ತರಾಗಿ 1980ರಲ್ಲಿ ಲೋಕಸಭೆಗೆ ಆಯ್ಕೆ ಆಗ್ತಾರೆ. 1985ರಲ್ಲಿ ಮುಖ್ಯಮಂತ್ರಿಯೂ ಆಗ್ತಾರೆ. ಇವರ ಸಮಯದಲ್ಲಿ ಹಲವಾರು ಹಳ್ಳಿಗಳಲ್ಲಿ ಮಾಸ್ ಕಿಲ್ಲಿಂಗ್ಸ್ಗಳು ಹೆಚ್ಚಾಗ್ತವೆ. ರಜಪೂತರನ್ನು ಯಾದವರು ಕೊಲ್ಲೋದು, ಯಾದವರ ಹಳ್ಳಿಗಳಿಗೆ ಹೋಗಿ ರಜಪೂತರು ಕೊಲೆ ಮಾಡೋದು ಸಾಮಾನ್ಯ ಆಗ್ಬಿಟ್ಟಿತ್ತು. ಈಗ ಜಾರ್ಖಂಡ್ನಲ್ಲಿರುವ ದಿಯೋಗರ್ ಜಿಲ್ಲೆಯ ಪರಾರಿಯಾ ಎಂಬ ಗ್ರಾಮದಲ್ಲಿ ಸ್ವತಃ 40 ಪೊಲೀಸರಿಂದ 13ರಿಂದ 19 ಮಹಿಳೆಯರ ಮೇಲೆ ಅತ್ಯಾಚಾರ ಆಗುತ್ತೆ. ಅದರಲ್ಲಿ 13 ವರ್ಷದ ಬಾಲಕಿಯರಿಂದ 50 ವರ್ಷದ ಮಹಿಳೆಯರು ಸಹ ಇದ್ದರು. ರಕ್ಷಣೆಗೆ ಬಂದ ಪುರುಷರ ಮೇಲೆ ಲಾಠಿಗಳಿಂದ ಹಲ್ಲೆ ಮಾಡಲಾಗುತ್ತೆ. ಈ ಘಟನೆಯಿಂದ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಮಾಡುವ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಬಿಂದೇಶ್ವರಿ ದುಬೆರನ್ನು ರಾಜ್ಯಸಭೆ ಮೂಲಕ ಕೇಂದ್ರಕ್ಕೆ ಕರೆಸಿಕೊಂಡು ಕಾರ್ಮಿಕ ಹಾಗೂ ಕಾನೂನು ಮಂತ್ರಿಯನ್ನಾಗಿ ಮಾಡಲಾಗುತ್ತೆ. ಸಂಸದರಾಗಿದ್ದ ಭಗವತ್ ಝಾ ಆಜಾದ್ ರವರನ್ನು ತಂದು ಮುಖ್ಯಮಂತ್ರಿ ಮಾಡಲಾಗುತ್ತೆ. 1962ರಿಂದ 5 ಬಾರಿ ಸಂಸದರಾಗಿ ಕೃಷಿ, ಶಿಕ್ಷಣ, ಕಾರ್ಮಿಕ ಹಾಗೂ ವಿಮಾನಯಾನ ಮಂತ್ರಿಯಾಗಿದ್ದ ಇವರನ್ನು ತಂದು MLC ಮಾಡಿ 1989ರಲ್ಲಿ ಬಿಹಾರದ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಆದರೆ ಇವರ ಸರ್ಕಾರವು ಒಂದೇ ವರ್ಷಕ್ಕೆ ಪುಟ ಸೇರುತ್ತೆ. ಬಿಹಾರದಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆಯಾಗುತ್ತೆ. ಸತ್ಯೇಂದ್ರ ನಾರಾಯಣ ಸಿನ್ಹಾರನ್ನು ಮುಖ್ಯಮಂತ್ರಿ ಮಾಡಲಾಗುತ್ತೆ. 7 ಬಾರಿ ಲೋಕಸಭೆಯ ಸಂಸದರಾಗಿದ್ದ ಇವರು ಹಿಂದಿನ ಕಾಂಗ್ರೆಸ್ ಸರ್ಕಾರಗಳಲ್ಲಿ ಶಿಕ್ಷಣ ಹಾಗೂ ಕೃಷಿ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ರು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಬಿಟ್ಟು ಜನತಾ ಪಕ್ಷ ಸೇರಿ ಅದರ ರಾಜ್ಯಾಧ್ಯಕ್ಷರು ಕೂಡ ಆಗ್ತಾರೆ. 1984ರಲ್ಲಿ ಮತ್ತೆ ಕಾಂಗ್ರೆಸ್ಸಿಗೆ ವಾಪಸ್ಸಾಗಿ 1989ರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅದು ಡಿಸೆಂಬರ್ 24 ಅಕ್ಟೋಬರ್ 1989. ಭಗಲ್ಪುರ ಜಿಲ್ಲೆಯಲ್ಲಿ ರಾಮ ಮಂದಿರ ಸ್ಥಾಪನೆಗಾಗಿ ರಾಮಶಿಲೆಯ ಮೆರವಣಿಗೆ ಹಾಗೂ ಇಟ್ಟಿಗೆ ಸಂಗ್ರಹ ನಡೀತಾ ಇತ್ತು. ಆ ಮೆರವಣಿಗೆ ಮುಸ್ಲಿಂ ಬಾಹುಳ್ಯದ ಪ್ರದೇಶದಿಂದ ಸಾಗೋದಿತ್ತು. ಮೆರವಣಿಗೆ ಕಡೆಯಿಂದ ಹಿಂದಿ ಹಿಂದೂ ಹಿಂದೂಸ್ತಾನ್, ಮುಲ್ಲಾ ಭಾಗೋ ಪಾಕಿಸ್ತಾನ್, ಬಾಬರ್ ಕಿ ಔಲಾದೋ ಭಾಗೋ ಪಾಕಿಸ್ತಾನ್ ಯಾ ಖಬ್ರಸ್ತಾನ್ ಎಂಬ ಪ್ರಚೋದನಕಾರಿ ಘೋಷಣೆಗಳು ಬರ್ತವೆ. ಪ್ರತಿಯಾಗಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ನಡೆಯುತ್ತೆ. ಇಲ್ಲಿಂದ ಪ್ರಾರಂಭವಾದ ಆ ದಂಗೆ 2 ತಿಂಗಳ ಕಾಲ ನಡೆಯುತ್ತೆ. ದಂಗೆಯಲ್ಲಿ ಸುಮಾರು 1000 ಜನ ಸಾವನ್ನಪ್ಪುತ್ತಾರೆ. 50,000ಕ್ಕೂ ಹೆಚ್ಚು ಮುಸ್ಲಿಮರು ವಲಸೆ ಹೋಗುವ ಅನಿವಾರ್ಯತೆಯಾಗಿ ಬಿಡುತ್ತೆ. ಅದೇ ವರ್ಷ ನಡೆದ ಲೋಕಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತು ಹೋಗುತ್ತೆ. ಖುದ್ದು ಮುಖ್ಯಮಂತ್ರಿಯ ಸೊಸೆ, ಹೆಂಡತಿ ಹಾಗೂ ಸಂಬಂಧಿ ಸೋತು ಹೋಗ್ತಾರೆ. ಚುನಾವಣೆ ಸೋಲಿನ ಹೊಣೆ ಹೊರಿಸಿ ಹಾಗೂ ದಂಗೆ ತಡೆಯುವಲ್ಲಿ ವಿಫಲತೆ ಕಾರಣ ಕೊಟ್ಟು ಮುಖ್ಯಮಂತ್ರಿ ಸತ್ಯೇಂದ್ರ ನಾರಾಯಣ ಸಿನ್ಹಾರನ್ನು ಬದಲಾಯಿಸಲಾಗುತ್ತೆ. ರಾಜೀವ್ ಗಾಂಧಿಗೆ ಇಷ್ಟ ಇಲ್ಲದಿದ್ದರೂ ಮುಸ್ಲಿಮರನ್ನು ಸಮಾಧಾನ ಪಡಿಸುವ ಸಲುವಾಗಿ ಮುಸ್ಲಿಮರ ಓಲೈಕೆ ರಾಜಕಾರಣಿ ಎಂದು ಕರೆಸಿಕೊಂಡಿದ್ದ ಜಗನ್ನಾಥ್ ಮಿಶ್ರಾರನ್ನು ಮತ್ತೊಮ್ಮೆ ಮೂರನೇ ಬಾರಿ ಮುಖ್ಯಮಂತ್ರಿ ಮಾಡಲಾಗುತ್ತೆ. ಮುಂದೆ ಇವರು ರಾಜ್ಯಸಭೆಯ ಸಂಸದರಾಗಿ PV Narasimha Rao ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೂ ಕೃಷಿ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. 1990ರ ಚುನಾವಣೆಯಲ್ಲಿ ಹೊಸದಾಗಿ ರಚನೆಯಾಗಿದ್ದ ಜನತಾದಳ 122 ಸೀಟು ಗೆದ್ದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಆದರೆ ಬಹುಮತಕ್ಕೆ 163 ಸೀಟು ಬೇಕಿತ್ತು. ಸಿಪಿಐ, ಸಿಪಿಎಂ ಹಾಗೂ ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷಗಳ ಬಾಹ್ಯ ಬೆಂಬಲದಿಂದಾಗಿ ಜನತಾದಳ ಸರ್ಕಾರ ರಚನೆ ಮಾಡುತ್ತೆ. ಲಾಲು ಪ್ರಸಾದ್ ಯಾದವ್ ಮೊದಲ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಜಯಪ್ರಕಾಶ್ ನಾರಾಯಣರವರ ನೇತೃತ್ವದಲ್ಲಿ ನಡೆದ ಸಂಪೂರ್ಣ ಕ್ರಾಂತಿ ವಿದ್ಯಾರ್ಥಿ ಆಂದೋಲನದಿಂದ ಹೊರಹೊಮ್ಮಿದ ಲಾಲು ಪ್ರಸಾದ್ ತುರ್ತು ಪರಿಸ್ಥಿತಿಯ ನಂತರ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಸಂಸದರಾಗ್ತಾರೆ. 1980ರ ಚುನಾವಣೆ ಹೊತ್ತಿಗೆ ಚರಣ್ ಸಿಂಗ್ ರವರ ಜನತಾ ಪಾರ್ಟಿ ಎಸ್ ಬಣ ಸೇರಿದ ಲಾಲು ಪ್ರಸಾದ್ ಲೋಕಸಭಾ ಚುನಾವಣೆ ಸೋಲ್ತಾರೆ. ವಿಧಾನಸಭೆ ಕಡೆ ಮುಖ ಮಾಡ್ತಾರೆ. 1980ರಿಂದ 1989ರವರೆಗೂ ಬಿಹಾರ ವಿಧಾನಸಭೆಗೆ ಆಯ್ಕೆಯಾಗಿ ಕರ್ಪೂರಿ ಠಾಕೂರ್ ನಂತರ ಕೆಲವು ತಿಂಗಳು ವಿಪಕ್ಷ ನಾಯಕರಾಗ್ತಾರೆ. 1989ರಲ್ಲಿ ಹೊಸದಾಗಿ ರಚನೆಯಾಗಿದ್ದ ವಿಪಿ ಸಿಂಗ್ ನೇತೃತ್ವದ ಜನತಾದಳ ಸೇರಿ ಮತ್ತೊಮ್ಮೆ ಸಂಸದರಾಗ್ತಾರೆ. 1990ರಲ್ಲಿ ಬಿಹಾರದಲ್ಲಿ ಕೂಡ ಜನತಾದಳವೇ ಅಧಿಕಾರ ಪಡೆದ ಮೇಲೆ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವ ಮೂಲಕ ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ. ಆ ಹೊತ್ತಿಗೆ ಅಡ್ವಾಣಿ ನೇತೃತ್ವದಲ್ಲಿ bjp ಪಕ್ಷದಿಂದ ಹೊರಟಿದ್ದ ರಾಮ ರಥಯಾತ್ರೆಯನ್ನು ಬಿಹಾರದ ಮೂಲಕ ಸಾಗುವ ಸಂದರ್ಭದಲ್ಲಿ ತಡೆದು ಅಡ್ವಾಣಿಯನ್ನು ಬಂಧಿಸ್ತಾರೆ. ಮೊದಲ ಅವಧಿಯಲ್ಲಿ ಎಲ್ಲ ಸರಿಯಾಗೇ ಇತ್ತು. ಲಾಲು ಪ್ರಸಾದ್ ಯಾದವ್ ಸಾಮಾಜಿಕ ನ್ಯಾಯದ ಧ್ವನಿಯಾಗಿದ್ದರು. 1995ರಲ್ಲಿ ಕೆಲವು ದಿನ ರಾಷ್ಟ್ರಪತಿ ಆಳ್ವಿಕೆ ನಂತರ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯನ್ನು ಕೂಡ ಲಾಲು ಪ್ರಸಾದ್ ಮತ್ತೆ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಅವಧಿಯಲ್ಲಿ ಇವರ ಒಂದೊಂದೇ ಹಗರಣಗಳು ಹೊರಬರಲು ಪ್ರಾರಂಭ ಆಗ್ತವೆ. ಲ್ಯಾಂಡ್ ಫಾರ್ ಜಾಬ್ ಹಗರಣ, ಪೊಲೀಸ್ ಹಾಗೂ ಶಿಕ್ಷಕ ಭರ್ತಿ ಹಗರಣ ಮುಂತಾದವು ಹೊರಬರ್ತವೆ. ಪಶು ಮೇವಿನ ಹಗರಣ ಆರೋಪದಲ್ಲಿ ಸಿಬಿಐ ಲಾಲು ಪ್ರಸಾದ್ ಮೇಲೆ ಅರೆಸ್ಟ್ ವಾರೆಂಟ್ ಕೊಡುತ್ತೆ.
ಪ್ರಧಾನಿಯಾಗುವ ಆಸೆ ಇದ್ದ ಲಾಲು ಪ್ರಸಾದರಿಗೆ ಅಂದಿನ ಪ್ರಧಾನಿಯಾಗಿದ್ದ ದೇವೇಗೌಡರು ಪ್ರಧಾನಿ ಹುದ್ದೆಗೆ ಕುತ್ತಾಗಬಹುದು ಎಂಬ ಕಾರಣದಿಂದ ಅವರೇ ಜೈಲಿಗೆ ಕಳಿಸಿದ್ದರು ಎಂಬ ಮಾತು ಸಹ ಕೇಳಿಬರುತ್ತೆ.
ಜನತಾದಳ ಪಕ್ಷದಿಂದಲೂ ಮುಖ್ಯಮಂತ್ರಿ ಬದಲಾವಣೆ ಕೂಗು ಏಳುತ್ತೆ. ಆದರೆ ಲಾಲು ಪ್ರಸಾದ್ ಪಕ್ಷವನ್ನೇ ಒಡೆದು ರಾಷ್ಟ್ರೀಯ ಜನತಾದಳ ಅಥವಾ RJD ಎಂಬ ಹೊಸ ಪಕ್ಷ ಕಟ್ಟಿಕೊಳ್ತಾರೆ. ಜೈಲಿಗೆ ಹೋಗೋ ಸಮಯ ಬಂದಾಗ ತಮ್ಮ ಹೆಂಡತಿ ರಾಬ್ಡಿ ದೇವಿಯನ್ನು ಮುಖ್ಯಮಂತ್ರಿ ಮಾಡಿ ಹಿಂಬದಿಯಿಂದ ಸರ್ಕಾರ ನಡೆಸ್ತಾರೆ. ಮುಂದೆ ಕೇಂದ್ರದ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. ರಾಬ್ಡಿ ದೇವಿಯ ಆಡಳಿತ ಅವಧಿಯಲ್ಲಿ ಜಾತಿ ಓಲೈಕೆ ಜಾಸ್ತಿ ಆಗುತ್ತೆ. ಕಾನೂನು ವ್ಯವಸ್ಥೆ ಸಂಪೂರ್ಣ ಹಾಳಾಗುತ್ತೆ. ಸಂಜೆ ಆದರೆ ಹೆಣ್ಣು ಮಕ್ಕಳು ಇರಲಿ, ಗಂಡು ಮಕ್ಕಳು ಕೂಡ ಹೊರಗಡೆ ಓಡಾಡಲು ಹೆದರ್ತಾ ಇದ್ರು. ಹಾಡು ಹಗಲೇ ಹೆಣ್ಣು ಮಕ್ಕಳ, ವೈದ್ಯರ, ಇಂಜಿನಿಯರ್ಗಳ ಅಪಹರಣಗಳು ಆಗ್ತಾ ಇದ್ವು. ಪೊಲೀಸರು ಕೂಡ ಕ್ರಿಮಿನಲ್ಗಳ ಜೊತೆ ಕೈ ಜೋಡಿಸಿದ್ರು ಅಥವಾ ಹೆದರಿದ್ರು. ಈ ಅವಧಿಯ ಆಡಳಿತವೇ ಜಂಗಲ್ ರಾಜ್ ಅಂತ ಕುಖ್ಯಾತಿ ಪಡ್ಕೊಳ್ತು. ಬಿಹಾರದಿಂದ ಜನರು ಕೆಲಸಕ್ಕೆಂದು ಬೇರೆ ರಾಜ್ಯಗಳಿಗೆ ಹೋಗುವ ಅನಿವಾರ್ಯತೆ ಎದುರಾಗುತ್ತೆ. ಕೇಂದ್ರದ ವಾಜಪೇಯಿ ಸರ್ಕಾರ ಬಿಹಾರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರುತ್ತೆ. ರಾಷ್ಟ್ರಪತಿ ಆಳ್ವಿಕೆ ತೆರವಾದ ನಂತರ ಮತ್ತೆ ಕೆಲವು ತಿಂಗಳು ರಾಬ್ಡಿ ದೇವಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 2000ನೇ ಇಸ್ವಿಯ ಚುನಾವಣೆಯಲ್ಲಿ ಯಾರಿಗೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಸಮತಾ ಪಾರ್ಟಿಯಲ್ಲಿ ಇದ್ದ nitishkumar bjp ಜೊತೆ ಸೇರಿ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿದ್ರು. ಮೈತ್ರಿ ಹೆಚ್ಚು ಸ್ಥಾನ ಗೆದ್ದಿದ್ದರಿಂದ nitishkumarಗೆ ಸರ್ಕಾರ ರಚನೆ ಮಾಡಲು ಅವಕಾಶ ಸಿಗುತ್ತೆ. nitishkumar ಮೊದಲ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಲಾಲು ಪ್ರಸಾದ್ ಯಾದವ್ರಂತೆ ಜಯಪ್ರಕಾಶ್ ನಾರಾಯಣರವರ ವಿದ್ಯಾರ್ಥಿ ಚಳುವಳಿಯಿಂದಲೇ ರಾಜಕೀಯ ಪ್ರವೇಶ ಮಾಡಿದ್ದ ಇವರು 1977ರ ಚುನಾವಣೆ ಸ್ಪರ್ಧೆ ಮಾಡಿದ್ರು ಸಹ ಸೋಲು ಕಾಣ್ತಾರೆ. 1985ರಲ್ಲಿ ಮೊದಲ ಬಾರಿ ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. ಮೊದಲು ಲಾಲು ಪ್ರಸಾದ್ ಜೊತೆ ಉತ್ತಮ ಒಡನಾಟ ಮತ್ತು ಸ್ನೇಹ ಹೊಂದಿದ್ದ ಇವರು ಕ್ರಮೇಣ ಮನಸ್ತಾಪ ಉಂಟಾಗಿ ಅವರ ವಿರೋಧ ಕಟ್ಟಿಕೊಳ್ತಾರೆ. 1994ರಲ್ಲಿ ಜನತಾದಳದಿಂದ ಬೇರ್ಪಟ್ಟು ಜಾರ್ಜ್ ಫರ್ನಾಂಡಿಸ್ ಜೊತೆ ಸೇರಿ ಸಮತಾ ಪಾರ್ಟಿ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. 1989ರಿಂದ 2004ರವರೆಗೂ ಸಂಸದರಾಗಿದ್ದವರು ಕೇಂದ್ರದ ವಾಜಪೇಯಿ ಸರ್ಕಾರದಲ್ಲಿ ಕೃಷಿ ಮತ್ತು ಸಾರಿಗೆ ಮಂತ್ರಿ ಆಗ್ತಾರೆ. 2000ನೇ ಇಸ್ವಿಯಲ್ಲಿ ಬಿಹಾರದಲ್ಲಿ ಅತಂತ್ರ ಫಲಿತಾಂಶ ಬಂದ ಮೇಲೆ bjp ಜೊತೆ ಮೈತ್ರಿ ಮಾಡಿ ಸರ್ಕಾರ ರಚಿಸಿ ಮುಖ್ಯಮಂತ್ರಿಯನ್ನು ಆಗ್ತಾರೆ. ಆದರೆ ಬಹುಮತ ಸಾಬೀತುಪಡಿಸುವಷ್ಟು ಸಂಖ್ಯಾಬಲ ಅವರ ಬಳಿ ಇರಲಿಲ್ಲ. 7 ದಿನಕ್ಕೆ ನಿತೀಶ್ ಸರ್ಕಾರ ಪತನ ಆಗುತ್ತೆ. ಮತ್ತೆ ವಾಜಪೇಯಿ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿ ಆಗ್ತಾರೆ. ಬಿಹಾರದಲ್ಲಿ ರಾಬ್ಡಿ ದೇವಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಈ ಅವಧಿಯಲ್ಲಿ ಬಿಹಾರದಿಂದ ಬೇರ್ಪಡಿಸಿ ಪ್ರತ್ಯೇಕ ಜಾರ್ಖಂಡ್ ರಾಜ್ಯ ರಚನೆ ಮಾಡಲಾಗುತ್ತೆ. 2003ರಲ್ಲಿ ಜನತಾದಳ ಹಾಗೂ ನಿತೀಶ್ ಕುಮಾರ್ ಅವರ ಸಮತಾ ಪಟ್ಟಿ ವಿಲೀನ ಆಗಿ jdu ಅಂದರೆ ಸಂಯುಕ್ತ ಜನತಾದಳ ರಚನೆಯಾಗುತ್ತೆ. 2005 ಮಾರ್ಚ್ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ. ಆದರೆ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬರೋದಿಲ್ಲ. ಮೈತ್ರಿ ಸರ್ಕಾರ ಕೂಡ ರಚನೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಬಿಹಾರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂದು ಅದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಮತ್ತೆ ಹೊಸದಾಗಿ ಚುನಾವಣೆ ನಡೆಸಲಾಗುತ್ತೆ. ಈ ಬಾರಿಯೂ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬರೋದಿಲ್ಲ. ನಿತೀಶ್ ಕುಮಾರ್ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಜಂಗಲ್ ರಾಜ್ ಅಂತ ಕರೆಸಿಕೊಳ್ಳುತ್ತಿದ್ದ ಬಿಹಾರದಲ್ಲಿ ಸಾಕಷ್ಟು ಕಾನೂನು ಸುವ್ಯವಸ್ಥೆಯನ್ನು ಸುಧಾರಿಸ್ತಾರೆ. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಬೈಸೈಕಲ್ ಹಾಗೂ ಬಿಸಿಯೂಟ ಯೋಜನೆಗಳನ್ನು ತರ್ತಾರೆ. 2010ರಲ್ಲೂ ಚುನಾವಣೆ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆದರೆ 2014ರಲ್ಲಿ ಮೋದಿ ಪ್ರಧಾನಿ ಎಂದು ಘೋಷಣೆ ಆದ ಮೇಲೆ ಹಾಗೂ 2014ರ ಲೋಕಸಭಾ ಚುನಾವಣೆಯಲ್ಲಿ jdu ಪಕ್ಷದ ಹೀನಾಯ ಸೋಲಿನ ನಂತರ ಅದರ ಹೊಣೆ ಹೊತ್ತು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ತಮ್ಮದೇ ಪಕ್ಷದ ಜಿತೇಂದ್ರ ಮಾಂಝಿಯನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಮೊದಲು ಕಾಂಗ್ರೆಸ್ ಪಕ್ಷದಲ್ಲಿದ್ದು ಕಾಂಗ್ರೆಸ್ಸಿನ ಸರ್ಕಾರಗಳಲ್ಲಿ ಮಂತ್ರಿಯಾಗಿದ್ದ ಇವರು ಮುಂದೆ ಜನತಾದಳ ಸೇರಿ ಲಾಲು ಪ್ರಸಾದ್ರೊಂದಿಗೆ rjd ಪಕ್ಷಕ್ಕೂ ಹೋಗ್ತಾರೆ. ಅಲ್ಲೂ ಕೂಡ ಮಂತ್ರಿ ಆಗ್ತಾರೆ. 2005ರ rjd ಸೋಲಿನ ನಂತರ jdu ಪಕ್ಷಕ್ಕೆ ಶಿಫ್ಟ್ ಆಗ್ತಾರೆ. 2008ರ ಬಿಹಾರದ ಆಹಾರ ಅಭಾವದ ಸಂದರ್ಭದಲ್ಲಿ ಇಲಿಗಳನ್ನು ತಿನ್ನಲು ಉತ್ತೇಜನ ನೀಡ್ತಾರೆ. ಕೋಳಿಗಳಲ್ಲಿ ಇರುವಷ್ಟೇ ಪೋಷಕಾಂಶಗಳು ಇಲಿಗಳಲ್ಲೂ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಮಾಂಝಿ ಸೇರಿದ್ದ ಮುಷಹರ್ ಸಮುದಾಯದಲ್ಲಿ ಇಲಿ ಬೇಟೆಯಾಡಿ ತಿನ್ನುವುದು ಸಾಮಾನ್ಯ ಆಗಿತ್ತು. ಮುಂದೆ ನಿತೀಶ್ ಕುಮಾರ್ ರಾಜೀನಾಮೆ ನಂತರ ಮಾಂಝಿ ಮುಖ್ಯಮಂತ್ರಿ ಆಗ್ತಾರೆ. ಬಿಜೆಪಿ ಮೈತ್ರಿ ಕಡಿತದಿಂದ ಬಹುಮತ ಇಲ್ಲದಿದ್ದರೂ ದಲಿತ ಎಂಬ ಕಾರಣಕ್ಕೆ ಕಾಂಗ್ರೆಸ್ ಹಾಗೂ rjd ಪಕ್ಷಗಳು ಇವರ ಸರ್ಕಾರಕ್ಕೆ ಬಾಹ್ಯ ಬೆಂಬಲ ಕೊಡುತ್ತೆ. ಹಾಗಾಗಿ ಇವರ ಸರ್ಕಾರ ಉಳಿಯುತ್ತೆ. ಕೆಲವು ತಿಂಗಳ ನಂತರ ಪಕ್ಷದಿಂದ ಇವರಿಗೆ ರಾಜೀನಾಮೆ ಕೊಡಲು ಸೂಚಿಸಲಾಗುತ್ತೆ. ಆದರೆ ಇವರು ನಿರಾಕರಣೆ ಮಾಡ್ತಾರೆ. ಹಾಗಾಗಿ jdu ಪಕ್ಷದ ಉಚ್ಚಾಟನೆ ಆಗ್ತಾರೆ. jdu ಮನವಿಯಂತೆ ರಾಜ್ಯಪಾಲರು ಬಹುಮತ ಸಾಬೀತಿಗೆ ಸೂಚನೆ ಕೊಡ್ತಾರೆ. ಆದರೆ ಅದಕ್ಕೂ ಮೊದಲೇ ಜಿತೇಂದ್ರ ಮಾಂಝಿ ರಾಜೀನಾಮೆ ಕೊಡ್ತಾರೆ. ಮುಂದೆ ಹಿಂದೂಸ್ತಾನಿ ಆವಾಮಿ ಮೋರ್ಚಾ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. ಪ್ರಸ್ತುತ ಮೋದಿ ಸರ್ಕಾರದಲ್ಲಿ ಸಣ್ಣ, ಸೂಕ್ಷ್ಮ ಹಾಗೂ ಮಧ್ಯಮ ಕೈಗಾರಿಕಾ ಮಂತ್ರಿಯಾಗಿದ್ದಾರೆ. ಮಾಂಝಿ ರಾಜೀನಾಮೆ ನಂತರ ನಿತೀಶ್ ಕುಮಾರ್ ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. 2015ರಲ್ಲಿ ಯಾರು ತಮ್ಮ ರಾಜಕೀಯ ಎದುರಾಳಿಯಾಗಿದ್ದರು ಅದೇ rjd ಪಕ್ಷದೊಂದಿಗೆ ಮಹಾಗಠಬಂಧನ್ ರಚಿಸುವುದರ ಮೂಲಕ ಚುನಾವಣೆ ಎದುರಿಸಿ ಮತ್ತೆ ಐದನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಇವರ ಸರ್ಕಾರದಲ್ಲಿ ಲಾಲು ಪ್ರಸಾದ್ ಪುತ್ರ ತೇಜಸ್ವಿ ಯಾದವ್ ಉಪಮುಖ್ಯಮಂತ್ರಿ ಆಗ್ತಾರೆ. 2017ರ ಹೊತ್ತಿಗೆ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಮೇಲೆ ಆರೋಪಗಳು ಹೆಚ್ಚಾಗ್ತವೆ. ಲಾಲು ಪ್ರಸಾದ್ ಯಾದವ್ ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಸೇರ್ತಾರೆ. ಈ ಎರಡು ಕಾರಣಗಳಿಂದಾಗಿ ನಿತೀಶ್ ರಾಜೀನಾಮೆ ಕೊಟ್ಟು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಆರನೇ ಬಾರಿ ಸಿಎಂ ಆಗ್ತಾರೆ. 2020ರ ಚುನಾವಣೆಯಲ್ಲಿ ಕೂಡ jdu ಬಿಜೆಪಿ ಮೈತ್ರಿಕೂಟವೇ ಗೆಲ್ಲುತ್ತೆ. ನಿತೀಶ್ ಮತ್ತೊಮ್ಮೆ ಏಳನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಕೇಂದ್ರದಲ್ಲಿ ಬಿಜೆಪಿ ಪಕ್ಷವನ್ನು ಸೋಲಿಸಲು 2022ರಲ್ಲಿ ವಿಪಕ್ಷಗಳೆಲ್ಲ ಒಟ್ಟಾಗಿ ಇಂಡಿಯಾ ಮೈತ್ರಿಕೂಟವನ್ನು ರಚನೆ ಮಾಡಿಕೊಳ್ತವೆ. ನಿತೀಶ್ ಕುಮಾರ್ ಕೂಡ ಬಿಜೆಪಿ ಬಿಟ್ಟು ಕಾಂಗ್ರೆಸ್ rjd ಜೊತೆ ಮೈತ್ರಿ ಮಾಡಿ ಮತ್ತೊಮ್ಮೆ ಎಂಟನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಪ್ರಧಾನಿ ಅಭ್ಯರ್ಥಿಯಾಗಲು ಪ್ರಯತ್ನಿಸ್ತಾರೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. 2 ವರ್ಷಕ್ಕೆ ಮತ್ತೆ ಮನಸ್ಸು ಬದಲಿಸಿ ಮತ್ತೆ ಬಿಜೆಪಿ ಜೊತೆ ಮೈತ್ರಿ ಮಾಡಿ ಒಂಬತ್ತನೇ ಬಾರಿ ಮುಖ್ಯಮಂತ್ರಿ ಆಗಿದ್ರು. ಇನ್ನು ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಕೂಡ ಇವರ jdu BJP ಮೈತ್ರಿಕೂಟವೇ ಗೆದ್ದಿದೆ. ನಿತೀಶ್ ಕುಮಾರ್ ಅವರು 10ನೇ ಬಾರಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ.
ಬಿಹಾರ ರಾಜ್ಯಕ್ಕೆ ಇದುವರೆಗೂ ಇಬ್ಬರು ಪ್ರಧಾನಮಂತ್ರಿಗಳಾಗಿ ಹಾಗೂ 23 ಜನರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ.
ಅದರಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ 14 ಜನ, ಜನತಾ ಪಾರ್ಟಿಯಿಂದ ಇಬ್ಬರು, rjd ಪಕ್ಷದಿಂದ ಇಬ್ಬರು, jdu ಪಕ್ಷದಿಂದ ಇಬ್ಬರು, ಶೋಷಿತ ದಳದಿಂದ ಇಬ್ಬರು ಹಾಗೂ ಜನಕ್ರಾಂತಿ ದಳ, ಕಾಂಗ್ರೆಸ್ಸು, ಸೋಷಿಯಲಿಸ್ಟ್ ಪಾರ್ಟಿ, ಜನತಾದಳ ಹಾಗೂ ಸಮತಾ ಪಾರ್ಟಿಗಳಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ಬಿಹಾರದ ಮುಖ್ಯಮಂತ್ರಿಯಾಗಿದ್ದವರು ನಿತೀಶ್ ಕುಮಾರ್ ಅವರು 19 ವರ್ಷ ದಾಟಿ ಮುಂದೆ ಸಾಗ್ತಾ ಇದ್ದಾರೆ. ಇನ್ನು ಕಡಿಮೆ ಅವಧಿಗೆ ಬಿಹಾರದ ಮುಖ್ಯಮಂತ್ರಿಯಾಗಿದ್ದವರು ಸತೀಶ್ ಪ್ರಸಾದ್ ಸಿಂಗ್ ರವರು ಕೇವಲ 4 ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ದೀರ್ಘಕಾಲ ಬಿಹಾರವನ್ನು ಆಳಿದ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್. ಒಟ್ಟು 36 ವರ್ಷ 167 ದಿನಗಳ ಕಾಲ ಬಿಹಾರವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ಬಿಹಾರದ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.